Big Boss Kannada season 12 ಆರಂಭ ಆಗ್ತಾ ಇದ್ದಂತೆ ಈ ಬಾರಿ Rakshitha Shetty ಬಿಗ್ ಬಾಸ್ ಮನೆಗೆ ಹೋಗ್ತಾರೆ ಅನ್ನೋ ವಿಚಾರ ಗೊತ್ತಾಗ್ತಾ ಇದ್ದಂತೆ ಬಹುತೇಕ ಮಂದಿ ಇದನ್ನ ವಿರೋಧಿಸಿದವರೇ ಹೆಚ್ಚು. ಆಕೆಯನ್ನ ಯಾಕೆ ಆಯ್ಕೆ ಮಾಡಿದ್ರಿ, ಯಾವ ಮಾನದಂಡದ ಮೇಲೆ ಆಕೆಯನ್ನ ಆಯ್ಕೆ ಮಾಡಿದ್ರಿ, ಆಕೆ ಏನ್ ಮಾಡ್ತಾರೆ ಅಂತ ಆಕೆಯನ್ನ ಸೆಲೆಕ್ಟ್ ಮಾಡಿದ್ರಿ, ಆಕೆಯಿಂದ ಟ್ಯಾಲೆಂಟ್ ಇರುವಂಥ ಸಾಕಷ್ಟು ಮಂದಿ ಇದ್ದಾರೆ, ಕನ್ನಡವನ್ನ ತಪ್ಪು ತಪ್ಪಾಗಿ ಮಾತನಾಡುವವರಿಗೆ ಯಾಕೆ ಅವಕಾಶವನ್ನ ಕೊಡಬೇಕಾಗಿತ್ತು, ಹೀಗೆಲ್ಲ ಒಂದಷ್ಟು ಅಭಿಪ್ರಾಯಗಳು ವ್ಯಕ್ತವಾಗಿದ್ವು. ಆದರೆ ಯಾವಾಗ ಬಿಗ್ ಬಾಸ್ ಮನೆಗೆ ಹೋಗಿ ಕೆಲವೇ ಗಂಟೆಗಳಲ್ಲಿ ಅವರನ್ನ ಹೊರಗಡೆ ಕಳಿಸಲಾಗತ್ತೋ ಆಗ ಸಾಕಷ್ಟು ಮಂದಿ ಅವರ ಸಪೋರ್ಟಿಗೆ ಬರ್ತಾರೆ. ಅದರಲ್ಲೂ ಕೂಡ ಕರಾವಳಿ karnataka ದ ಮಂದಿ ಅವರ ಸಪೋರ್ಟ್ ಆಗಿ ನಿಲ್ತಾರೆ. ಆಕೆ ವಾಪಸ್ ಬಂದಿಲ್ಲ ಅಂದರೆ ನಾವು ಬಿಗ್ ಬಾಸ್ ಶೋವನ್ನೇ ನೋಡೋದಿಲ್ಲ. ಈ ಬಾರಿಯ ಸೀಸನನ್ನು ನಾವು ನೋಡೋದಕ್ಕೆ ಪ್ರಮುಖ ಕಾರಣ Rakshitha Shetty ಇದ್ದಾರೆ ಅಂತ. ಆದರೆ ಆಕೆಯೇ ಇಲ್ಲದ ಮೇಲೆ ನಾವು ಶೋನೇ ನೋಡೋದಿಲ್ಲ ಅಂತ ಸಾಕಷ್ಟು ಜನ ಆಕ್ರೋಶವನ್ನು ಹೊರಹಾಕ್ತಾರೆ. ಅದಾದ ಬಳಿಕ ವೀಕೆಂಡ್ ಎಪಿಸೋಡ್ನಲ್ಲಿ Rakshitha Shetty ಪ್ರತ್ಯಕ್ಷ ಆಗ್ತಾರೆ, ಮತ್ತೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರೆ. ಅಲ್ಲಿಂದ Rakshitha Shetty ನಡೆದು ಬಂದಂಥ ಹಾದಿ ನೋಡಿದ್ರೆ ಅವತ್ತು ಅವರನ್ನ ತೆಗಳಿದವರೇ ಇವತ್ತು ಅವರನ್ನ ಹೊಗಳ್ತಾ ಇದ್ದಾರೆ. ಯಾರು Rakshitha Shetty ಬೇಡ ಅಂತ ಹೇಳ್ತಾ ಇದ್ರೋ ಅದೇ ಮಂದಿ ಇವತ್ತು Rakshitha Shetty ಬೇಕು ಬೇಕು ಅಂತ ಅನ್ನಿಸ್ತಾ ಇದ್ದಾರೆ, ಅಂತ ಇದ್ದಾರೆ. ಇನ್ನು Rakshitha Shetty ಅವರ ಹವಾ ಕುಂತಲ್ಲಿ ನಿಂತಲ್ಲಿ ಎಲ್ಲ ಕಡೆ ಕಂಡು ಬರ್ತಾ ಇದೆ. ಸೋಶಿಯಲ್ media ತುಂಬೆಲ್ಲ ಬರೀ Rakshitha Shetty Rakshitha Shetty ಅನ್ನೋ ಮಾತುಗಳೇ ಕೇಳಿ ಬರ್ತಾ ಇದೆ. ಸಾಕಷ್ಟು ಸೆಲೆಬ್ರಿಟಿಗಳು ಕೂಡ ನಮಗೆ Rakshitha Shetty ಇಷ್ಟ ಅನ್ನೋ ಮಾತನ್ನ ಹೇಳಿದ್ದಾರೆ. ಇನ್ನು Rakshitha Shetty ಸೀಕ್ರೆಟ್ ರೂಮ್ಗೆ ಶಿಫ್ಟ್ ಆಗೋದಕ್ಕೂ ಮುಂಚೆ ಒಂದಷ್ಟು ಭಾವುಕ ಘಟನೆಗಳಿಗೆ ಬಿಗ್ ಬಾಸ್ ಮನೆ ಸಾಕ್ಷಿಯಾಯಿತು. ಅಲ್ಲಿದ್ದಂಥ ಘಟಾನುಘಟಿ ಸ್ಪರ್ಧಿಗಳೇ ಆಕೆಗೋಸ್ಕರ ಕಣ್ಣೀರನ್ನ ಹಾಕ್ತಾರೆ. Gillinata, ರಘು, ರಜತ್, ಮಾಳು ನಿಪನಾಳ್ ಇವರೆಲ್ಲರೂ ಕೂಡ ರಕ್ಷಿತಾ ಬಗ್ಗೆ ಒಳ್ಳೊಳ್ಳೆ ಮಾತನ್ನ ಹೇಳ್ತಾರೆ. ಆಕೆ ಇರಬೇಕಿತ್ತು ಅನ್ನೋ ಮಾತನ್ನ ಹೇಳ್ತಾರೆ. ಮುಖ್ಯವಾಗಿ ಅಶ್ವಿನಿ ಗೌಡ ಕೂಡ ರಕ್ಷಿತಾಗೋಸ್ಕರ ಕಣ್ಣೀರು ಹಾಕ್ತಾರೆ. ನನ್ನನ್ನು ಕ್ಷಮಿಸು, thank you ಅನ್ನೋ ಮಾತನ್ನ ಹೇಳ್ತಾರೆ. ಹಗ್ ಮಾಡ್ತಾರೆ, ಮುತ್ತು ಕೊಡ್ತಾರೆ, ಹೋಗ್ಬಾಕಂದ ಮತ್ತೆ ಸಿಗೋಣ ಅನ್ನೋ ಮಾತನ್ನ ಹೇಳ್ತಾರೆ. ಆ ಒಂದು ಸಂದರ್ಭದಲ್ಲಿ ಅಶ್ವಿನಿ ನಾಟಕ ಮಾಡ್ತಿದ್ದಾರೆ ಅಂತ ಅನ್ಸಲ್ಲ. ಇನ್ನು ನಿನ್ನೆಯ ಎಪಿಸೋಡಲ್ಲೂ ಕೂಡ ಆಕೆ ನೆನಪು ಮಾಡ್ಕೊಳ್ತಾರೆ, ರಕ್ಷಿತಾ ಇದ್ದಿದ್ರೆ ಬಿಂಗೋ ತಿಂತಾ ಇದ್ಲು, ಐಸ್ ಕ್ರೀಮ್ ತಿಂತಾ ಇದ್ಲು, ಅವಳಿಗೆ ಅದಿಷ್ಟ ಇದಿಷ್ಟ ಅನ್ನೋ ಮಾತನ್ನ ಹೇಳ್ತಾ ಇದ್ರು. ಅಲ್ಲಿ ಒಂಥರ ಪ್ರಾಮಾಣಿಕತೆ ಕಂಡು ಬರ್ತಾ ಇತ್ತು ಬಿಗ್ ಬಾಸ್ ಮನೆಯಲ್ಲಿರುವಂತಹ ಅಶ್ವಿನಿ ಅವರ ವರ್ತನೆಯಲ್ಲಿ. ಎಲ್ಲ ಸ್ಪರ್ಧಿಗಳು ಎಲ್ಲ ಸ್ಪರ್ಧಿಗಳನ್ನು ಎಲ್ಲ ಸಂದರ್ಭದಲ್ಲಿ ದ್ವೇಷ ಮಾಡೋದಿಲ್ಲ, ಅಲ್ಲಿನ ಪರಿಸ್ಥಿತಿ ದ್ವೇಷ ಮಾಡೋ ರೀತಿ ಮಾಡತ್ತೆ ಹೊರತುಪಡಿಸಿದ್ರೆ ಎಲ್ಲರೂ ಕೂಡ ಚೆನ್ನಾಗಿರ್ತಾರೆ. ರಕ್ಷಿತಾ ವಿಚಾರದಲ್ಲಿ ಅಶ್ವಿನಿ ಗೌಡ ಒಂದಷ್ಟು ತಪ್ಪುಗಳನ್ನು ಮಾಡಿರ್ಬೋದು, ಆದರೆ ಹೋಗುವಂಥ ಸಂದರ್ಭದಲ್ಲಿ ಮಾನವೀಯತೆಯನ್ನು ತೋರಿಸ್ತಾರೆ. ಆದರೆ ಕಾವ್ಯ ಸ್ಪಂದನ ತಾವು ಸೆಲೆಬ್ರಿಟಿಗಳು, ಒಂದಷ್ಟು ಸೀರಿಯಲ್ ಮಾಡಿದ್ದೀವಿ, ಸಿನಿಮಾ ಮಾಡಿದ್ದೀವಿ ಅಂತ ಬಿಲ್ಡಪ್ ಕೊಡುವ ಇವರೇ ಕನಿಷ್ಠ ಮಾನವೀಯತೆ ಕೂಡ ತಮ್ಮಲ್ಲಿ ಇಲ್ಲ ಅನ್ನೋದನ್ನು ನಿರೂಪಿಸಿ ಬಿಡ್ತಾರೆ. ಇಷ್ಟು ದಿನ ಅವರನ್ನು ಇಷ್ಟಪಡ್ತಾ ಇದ್ದಂಥ ಜನ ಕೂಡ ಅವರಿಗೆ ಚೀತು ಅಂತ ಉಗಿಯುವಂಥ ವರ್ತನೆಯನ್ನು ತೋರಿಸ್ತಾರೆ.
ಇನ್ನು ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಬಿಗ್ ಬಾಸ್ ಪುಟ್ಟಿಯದೇ ಹವಾ, ಎಲ್ಲಿ ನೋಡಿದ್ರೂ Rakshitha Shetty Rakshitha Shetty ಅಂತ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ, ಪೋಸ್ಟ್ಗಳು ವೈರಲ್ ಆಗ್ತಾ ಇದೆ. ಅದರಲ್ಲೂ ಕೂಡ Rakshitha Shetty ಅವರನ್ನ ಸೀಕ್ರೆಟ್ ರೂಮ್ಗೆ ಶಿಫ್ಟ್ ಮಾಡಿದ್ದು ಒಂದಷ್ಟು ಆಕ್ರೋಶಕ್ಕೆ ಕಾರಣ ಆಗಿದೆ. ಯಾಕಾಗಿ ಆಕೆಯನ್ನ ಸೀಕ್ರೆಟ್ ರೂಮ್ಗೆ ಹಾಕಬೇಕಾಗಿತ್ತು? ಆಕೆ ಇಲ್ಲದೆ ಬಿಗ್ ಬಾಸ್ ಮನೆ ಬಿಕೋ ಅಂತ ಇದೆ. ಆಕೆ ಇದ್ರೇನೆ ಬಿಗ್ ಬಾಸ್ ಮನೆಯಲ್ಲಿ ಒಂದು ಜೋಶ್, ದಿನಪೂರ್ತಿ ಆಕ್ಟಿವ್ ಆಗಿರ್ತಾ ಇದ್ರು. ಆದರೆ ಈಗ ಆಕೆಯನ್ನ ಸೀಕ್ರೆಟ್ ರೂಮ್ನಲ್ಲಿ ಇಟ್ಟಿರೋದ್ರಿಂದ ಆಕೆಯ ಕೈ ಕಟ್ಟಿ ಹಾಕಿದಂತಾಗಿದೆ. ಆಕೆ ಇಲ್ಲ ಅಂದರೆ ನಮ್ಗೆ ನೋಡೋದಕ್ಕೆ ಬೇಜಾರು. ಆದಷ್ಟು ಬೇಗ ಆಕೆಯನ್ನ ಬಿಗ್ ಬಾಸ್ ಮನೆಗೆ ಕರ್ಕೊಂಡು ಬನ್ನಿ ಅನ್ನೋ ಒತ್ತಾಯಗಳು ಕೇಳಿ ಬರ್ತಾ ಇದೆ. ಇನ್ನು ಆಕೆಯಲ್ಲಿ ಸಾಕಷ್ಟು ಟ್ಯಾಲೆಂಟ್ ಇದೆ, ಒಳ್ಳೆಯ ವ್ಯಕ್ತಿತ್ವ ಇದೆ. ಆದರೆ ಕೆಲವೊಂದು ಸಂದರ್ಭದಲ್ಲಿ ಆಕೆಯನ್ನ ಬಿಗ್ ಬಾಸ್ ಮನೆಯಲ್ಲಿ ತುಂಬ ನೆಗ್ಲೆಕ್ಟ್ ಮಾಡಿದ ರೀತಿ ನಡೆಸ್ಕೊಳ್ಳಲಾಗಿತ್ತು. ಆ ರೀತಿ ಮಾಡಬಾರ್ದಿತ್ತು. ಆರಂಭದಲ್ಲಿ ಗಿಲ್ಲಿ ಗಿಲ್ಲಿ ಅಂತ ಹೇಳ್ತಾ ಇದ್ದಂಥ ಒಂದಷ್ಟು ಮಂದಿ ಕೂಡ ಇದೀಗ ರಕ್ಷಿತಾ ಕಡೆಗೆ ಒಲವನ್ನು ತೋರಿಸ್ತಾ ಇದ್ದಾರೆ. ರಕ್ಷಿತಾ ವಿನ್ ಆಗಬೇಕು ಅನ್ನೋ ಆಗ್ರಹ ದಿನದಿಂದ ದಿನಕ್ಕೆ ಜೋರಾಗ್ತಾ ಇದೆ. ಸದ್ಯಕ್ಕೆ ಗಿಲ್ಲಿ ಅವರನ್ನ ಹಿಂದಿಕ್ಕುವಂಥ ಎಲ್ಲ ಲಕ್ಷಣಗಳು ಕಂಡು ಬರ್ತಾ ಇದೆ. ಇದೀಗ ಅವರು ಸೀಕ್ರೆಟ್ ರೂಮ್ಗೆ ಹೋದ ಬಳಿಕ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಸ್ಪರ್ಧಿಗಳು ಅವ್ರ ಬಗ್ಗೆ ಮಾತಾಡಿದ್ದನ್ನೆಲ್ಲ ನೋಡಿದ ಬಳಿಕ ರಕ್ಷಿತಾ ಅವರ ಹವಾ ಕೂಡ ಜೋರಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ರಕ್ಷಿತಾ ಅವರು ಬಿಗ್ ಬಾಸ್ ಫಿನಾಲೆಯಲ್ಲಿ ಇರ್ತಾರೆ ಅನ್ನೋದು ಕನ್ಫರ್ಮ್ ಆಗ್ತಾ ಇದೆ. Rakshitha Shetty ಫಿನಾಲೆಗೆ ಬರಬೇಕು, ನಾವೆಲ್ಲರೂ ಕೂಡ ಆಕೆಗೆ ಸಪೋರ್ಟ್ ಮಾಡ್ತೀವಿ ಅನ್ನೋ ಅಭಿಪ್ರಾಯಗಳು ಜೋರಾಗಿ ಕೇಳಿ ಬರ್ತಾ ಇದೆ. ಇನ್ನು ಒಂದು ಸಣ್ಣ ಯೂಟ್ಯೂಬರ್ ಇಷ್ಟರ ಮಟ್ಟಿಗೆ ಹವಾ ಕ್ರಿಯೇಟ್ ಮಾಡ್ತಾರೆ ಅಂದರೆ ಆಕೆಯ ವ್ಯಕ್ತಿತ್ವ ಎಂಥದ್ದು, ಆಕೆಯಲ್ಲಿರುವಂತಹ ಆ ಶಕ್ತಿ ಎಂಥದ್ದು ಅನ್ನೋದು ಎಲ್ರಿಗೂ ಕೂಡ ಅರ್ಥ ಆಗತ್ತೆ. ಪುಟ್ಟ ಹುಡುಗಿ, ಆಕೆಗೆ ಮಾತಾಡೋದಕ್ಕೆ ಬರಲ್ಲ, ಕನ್ನಡಕ್ಕೆ ಅವಮಾನ ಮಾಡ್ತಾಳೆ, ಆಕೆ ಏನು ಅಂತ ಸೆಲೆಕ್ಟ್ ಮಾಡಿದ್ದೀರಿ, ಹೀಗೆಲ್ಲ ಮಾತಾಡ್ತಾ ಇದ್ದಂಥ ಮಂದಿಯೇ ಇವತ್ತು ರಕ್ಷಿತಾ ಪರವಾಗಿ ಧ್ವನಿ ಎತ್ತಿದ್ದಾರೆ. ರಕ್ಷಿತಾ ಅವರಿಗೆ ಬಿಗ್ ಬಾಸ್ ಮನೆಯಲ್ಲಿ ಒಂದಷ್ಟು ಅನ್ಯಾಯ ಆದಾಗ ಅಥವಾ ಅವರ ಪರವಾಗಿ ಯಾರೇ ಧ್ವನಿ ಎತ್ತದೇ ಇದ್ದಂತಹ ಸಂದರ್ಭದಲ್ಲಿ ಸಾಕಷ್ಟು ಬೆಂಬಲವನ್ನು ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಕಿಚ್ಚ ಸುದೀಪ್ ಅವರ ಬಗ್ಗೆ ಕೂಡ ರಕ್ಷಿತಾ ವಿಚಾರಕ್ಕೆ ವೀಕ್ಷಕರು ಅಸಮಾಧಾನವನ್ನು ಹೊರಹಾಕಿದ್ದಿದೆ. ರಕ್ಷಿತಾಗ್ ಮಾತ್ರ ಕಿಚ್ಚ ಸುದೀಪ್ ಅವರು ಬೈತಾರೆ, ಆಕೆಯ ಜೊತೆ ಸರಿಯಾಗಿ ಮಾತಾಡಲ್ಲ, ಈ ರೀತಿಯೆಲ್ಲ ಕೋಪವನ್ನ ತೋರಿತಿದೆ. ಆದರೆ ಸದ್ಯಕ್ಕೆ ರಕ್ಷಿತಾ ಅವರಿಗೆ ಸಿಗ್ತಾ ಇರುವಂಥ ಸಪೋರ್ಟ್ ಅವರ ಅಭಿಮಾನಿಗಳ ಖುಷಿಯನ್ನ ಇಮ್ಮಡಿಗೊಳಿಸಿದೆ. ಇದೇ ರೀತಿ ಆದರೆ ರಕ್ಷಿತಾ ಪಕ್ಕಾ ಬಿಗ್ ಬಾಸ್ ವಿನ್ನರ್ ಆಗ್ತಾರೆ ಅನ್ನೋ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ. ಯಾವುದೇ ಕಾರಣಕ್ಕೂ ಕೂಡ ರಕ್ಷಿತಾ ಅವರನ್ನ ನಾವು ಬಿಟ್ಕೊಡಲ್ಲ ಅನ್ನೋ ಮಾತುಗಳು ಜೋರಾಗಿ ಕೇಳಿ ಬರ್ತಾ ಇದೆ. ಅದರಲ್ಲೂ ಕೂಡ ಫೇಸ್ಬುಕ್ ಇರ್ಬೋದು, ಯೂಟ್ಯೂಬ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಬಹುತೇಕ ಎಲ್ಲ ಸೋಷಿಯಲ್ media ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಬರೀ ರಕ್ಷಿತಾ ಅವರದ್ದೇ ಮಾತು. ಇದು ಅವರನ್ನು ಕೊನೆ ತನಕ ಕರ್ಕೊಂಡು ಹೋಗುತ್ತೆ ಅನ್ನೋ ಕ್ಲೂವನ್ನು ಕೊಡ್ತಾ ಇದೆ. ರಕ್ಷಿತಾ ಕೂಡ ತುಂಬ ಚೆನ್ನಾಗಿ ಆಟವನ್ನು ಆಡ್ತಾ ಇದ್ದಾರೆ. ಇದೇ ರೀತಿ ಆಟ ಆಡಿದ್ರೆ ಪಕ್ಕ ನಾವು ಅವರನ್ನು ಫಿನಾಲಿಯಲ್ಲಿ ನೋಡ್ತೀವಿ. ಈ ಬಾರಿ ಆದರೂ ಮಹಿಳಾ ಸ್ಪರ್ಧಿಯೊಬ್ಬರು ಬಿಗ್ ಬಾಸ್ ಟ್ರೋಫಿಯನ್ನು ಎತ್ತಿ ಹಿಡಿಲಿ ಅನ್ನೋ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ. ಶ್ರುತಿ ಅವರನ್ನು ಹೊರತುಪಡಿಸಿದ್ರೆ ಮಹಿಳಾ ವಿಭಾಗ ಅಂತ ಯಾರೂ ಕೂಡ ಬಿಗ್ ಬಾಸ್ ವಿನ್ನರ್ ಆಗಿಲ್ಲ. ರಕ್ಷಿತಾ ಅವರು ಆ ಒಂದು ದಾಖಲೆ ಮಾಡಲಿ, ಶ್ರುತಿಯ ನಂತರ ಇಂಥದ್ದೊಂದು ದಾಖಲೆಯನ್ನು Rakshitha Shetty ಕ್ರಿಯೇಟ್ ಮಾಡಲಿ ಅನ್ನೋ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿ ಟ್ವಿಸ್ಟ್ ಸಿಗುತ್ತೆ, ರಕ್ಷಿತಾ ವಿನ್ನರ್ ಆಗ್ತಾರಾ, ಇದೆಲ್ಲದಕ್ಕೂ ಕೂಡ ಕೆಲವೇ ದಿನಗಳಲ್ಲಿ ಉತ್ತರ ಸಿಗಲಿದೆ.
ಜೀನಿ ಸ್ಲಿಮ್ ರೆಫರ್ ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ, ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ 100% ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.